ಎಲ್ರಿಗೂ ನಮಸ್ಕಾರ. ಮಾತಾಡ್ತೀನಿ, ಅವ್ರ ಬಗ್ಗೆನೂ ಮಾತಾಡ್ತೀನಿ, ಅವ್ರ ಬಗ್ಗೆನೂ ಮಾತಾಡ್ತೀನಿ. ರಾಮನಗರಕ್ಕೂ ನನಗೂ ನನ್ನ ಚಿತ್ರ ಜೀವನಕ್ಕೂ ಬಹಳಷ್ಟು ಆತ್ಮೀಯತೆ ನಂಟಿದೆ. ಬಹಳ ಮುಖ್ಯವಾಗಿ ಈ ವೇದಿಕೆಯನ್ನ ನನಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ಯಾರು ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ darshan ಅವರು. ಸುಮಾರು 16 ವರ್ಷಗಳ ಹಿಂದೆ ಜೊತೆ ಜೊತೆಯಲ್ಲಿ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ಅವರು ಈ ವೇದಿಕೆಗೆ ಬರಬೇಕಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಬರೋದಕ್ಕಾಗಿರ್ಲಿಲ್ಲ. ಅವತ್ತು ನನಗೆ ಫೋನ್ ಮಾಡಿ, ಹೀರೋ ಅವರೇ, ರಾಮನಗರಕ್ಕೆ ನಾನು ಹೋಗ್ಬೇಕಾಗಿತ್ತು, ಕಾರಣಾಂತರದಿಂದ ಹೋಗೋದಕ್ಕಾಗ್ತಾ ಇಲ್ಲ, ನನ್ನ ಪರವಾಗಿ ದಯವಿಟ್ಟು ನೀವು ಹೋಗ್ಬೇಕು ಅಂತ ಹೇಳಿ ಈ ವೇದಿಕೆನ ಇಂಟ್ರೊಡ್ಯೂಸ್ ಮಾಡಿಸಿದವರು. ಸೊ ಹಾಗಾಗಿ darshan ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಅದಾದ್ಮೇಲೆ ರಾಮನಗರದ ವಿಶೇಷತೆ ನನಗೆ ತುಂಬಾ ಲಕ್ಕಿ ಪ್ಲೇಸ್. ಕಾರಣ ಏನು ಅಂದ್ರೆ, ಇಲ್ಲಿ ಶೂಟಿಂಗ್ ಆದಂತ ನನ್ನ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಜೊತೆ ಜೊತೆಯಲ್ಲಿ ಇರ್ಬೋದು, ಇಲ್ಲೇ ರಾಮದೇವ್ರ ಬೆಟ್ಟದಲ್ಲಿ ಸಾಂಗ್ ನ ಶೂಟ್ ಮಾಡಿದ್ವಿ. ಆ ಸಿನಿಮಾ ಸಿಲ್ವರ್ ಜೂಬಿಲಿ ಆಯ್ತು, ಸೂಪರ್ ಡೂಪರ್ ಹಿಟ್ ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ, ಭಗವಂತ ರಾಮನ ಆಶೀರ್ವಾದದಿಂದ. ಪಲ್ಲಕ್ಕಿ ಅನ್ನೋ ಸಿನಿಮಾನ ಇಲ್ಲೇ ಚಾಮುಂಡೇಶ್ವರಿ ಮಿಲ್ಲಲ್ಲಿ ಶೂಟ್ ಮಾಡಿದ್ವಿ. ಆ ಸಿನಿಮಾ 100 ಡೇಸ್ ಹೋಯ್ತು. ಆಗ್ಲಿಂದ ಈ ವೇದಿಕೆಗೆ ಸಾಕಷ್ಟು ಸಾರಿ ಬಂದಿದ್ದೀನಿ. ಮತ್ತೊಬ್ಬ ನನ್ನ ಆತ್ಮೀಯ ವಿಶೇಷವಾದಂತ ಗೆಳೆಯನ್ನ ಇದೇ ವೇದಿಕೆ ಮೇಲೆ ಭೇಟಿಯಾದೆ. ಅವನು ಇನ್ನೇನು ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಬರ್ತಾನೆ. ನಮ್ಮ ನಿಮ್ಮೆಲ್ಲರ ದುನಿಯಾ ವಿಜಿ. ಅವನಿಗೂ ನನಗೂ ಪರಿಚಯ ಇರಲಿಲ್ಲ. ಆದ್ರೆ ಇದೇ ವೇದಿಕೆಗೆ 16 ವರ್ಷದ ಹಿಂದೆ ಅವನು ಅತಿಥಿಯಾಗಿ ಬಂದಿದ್ದ, ನಾನು ಅತಿಥಿಯಾಗಿ ಬಂದಿದ್ವಿ. ಮೊದಲನೇ ಸರಿ ನಾವು ಭೇಟಿಯಾದ್ವಿ. ಇವತ್ತು ನನ್ನ ಆತ್ಮೀಯ ಸಹೋದರರು ಅಂತಾನೆ ಹೇಳ್ತೀನಿ, dk Suresh sir.
ಫೋನ್ ಮಾಡಿ ಬಹಳ ಆತ್ಮೀಯತೆಯಿಂದ ಕರೆದ್ರು. ಮತ್ತೆ dk shivakumar ಅವರು ಸಹ ಬಹಳ ಆತ್ಮೀಯತೆಯಿಂದ ಕರೆದ್ರು. ಹಾಗಾಗಿ ಈ ವೇದಿಕೆಗೆ ಇವತ್ತು ಅತಿಥಿಯಾಗಿ ಅಲ್ಲ, ನಿಮ್ಮೆಲ್ಲರ ಸ್ನೇಹಿತನಾಗಿ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಸಹ ಚಾಮುಂಡೇಶ್ವರಿ ಕರಗ ಮಹೋತ್ಸವದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಸಹ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಈ ಮುಖಾಂತರವಾಗಿ ವಿನಂತಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ. ಈ ವೇದಿಕೆ ಆಹ್ವಾನಿಸಿದಂತ ಶಿವಕುಮಾರ್ ಸರ್ಗೆ ಹಾಗೂ ಸುರೇಶ್ ಸರ್ಗೆ ಹೃತ್ಪೂರ್ವಕ ವಂದನೆಗಳು. ನನ್ನ ಲೈಫಲ್ಲಿ ನಾನು ಯಾವತ್ತೂ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕೇಸು ಅಂತ ಎಲ್ಲೂ ಹೋಗಿಲ್ಲ. ಆದ್ರೆ ಫಸ್ಟ್ ಟೈಮು ನನ್ನ ಮೇಲೆ ಕೇಸ್ ಆಯ್ತು. ಆ ಕೇಸ್ ಆಗಿದ್ದಕ್ಕೆ ನಾನು ಸಂತೋಷ ಪಡ್ತೀನಿ. ಕೇಸ್ ಆಗಿದ್ದಕ್ಕೆ ಕಾರಣ mekedatu ಯೋಜನೆಗೆ ಸಂಪೂರ್ಣ ನನ್ನ ಬೆಂಬಲ ಇದೆ ಅಂತ ಹೇಳಿ ಇದೇ ರಾಮನಗರದಲ್ಲಿ ನಾನು ನಮ್ಮ dk shivakumar ಅವರಲ್ಲಿ, dk Suresh sir ಜೊತೆನಲ್ಲಿ ಬಂದೆ. ನನ್ನ ಮೇಲೆ ಕೇಸ್ ಆಯ್ತು. ಆದ್ರೆ ನನಗೆ ಸಂತೋಷ ಇದೆ, ಹೆಮ್ಮೆ ಇದೆ. ನನ್ನ ನಾಡು ನುಡಿ ಜಲಕ್ಕೋಸ್ಕರ ನನ್ನ ಮೇಲೆ ನಾನು ಕೇಸ್ ಹಾಕ್ಸ್ಕೊಂಡಿದ್ದೀನಿ. ಇವತ್ತು ಈ ವೇದಿಕೆ ಮೇಲೆ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ, ಬೃಹತ್ತಾದ ಒಂದು ಯೋಜನೆ mekedatu ಯೋಜನೆ, ಅದು ಆಯ್ತು ಅಂದ್ರೆ ಕನ್ನಡಿಗರು ಯಾವತ್ತೂ ನೀರಿಗಾಗಿ ಪರಿತಪಿಸ್ಬೇಕಾಗಿಲ್ಲ ಅಂತ ಅದ್ಭುತವಾದ ಯೋಜನೆಯನ್ನ ಅವ್ರು ಇಟ್ಕೊಂಡಿದ್ದಾರೆ. ಅವ್ರ ಕನಸನ್ನ ನನ್ಸು ಮಾಡೋದಕ್ಕೆ ತಮ್ಮೆಲ್ಲರೂ ಬೆಂಬಲ ಇರ್ಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.